Hi friends, welcome back to Mani Shreyas Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಪಾರ್ಕ್ದು, ಅದೇನೇ ಕಂಟಿನ್ಯೂಷನ್ ವಿಡಿಯೋ ಇದು, ಪಾರ್ಟ್ ಟು. ಎಲ್ಲರೂ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂತೆ ಫುಲ್ ವಿಡಿಯೋನ ನೋಡಿ.
ತೋರ್ಸು ಬೇಗ, ವೇದಕ್ ತೋರ್ಸು.
ಅದನ್ನ ತೋರ್ಸ್ಕೊಂತ ಅದನ್ನ ತೋರ್ಸ್ಕೊಂತ ಅಳ್ತಾನ ಅವಾಗ್ಲಿಂದ ಸಮಾಧಾನ ಮಾಡಕ್ ಸಾಕಾಗ್ತದೆ ನೀನು ಅವರ.
ತೋರ್ಸ ಒಂಚೂರ ನೋಡ್ಲಿ ಮಗ.
ಮನೇಲಿ ಒಬ್ಳೆ ಇದ್ದಲ್ಲ, ಇಟ್ಕೊಂಡು ಹೋಗೋದು ಮಗನ.
ಅದಕ್ಕೆ ಹೇಳ್ದೆ ಕಣಕ್ ಕೊಡ ಕಣಕ್ ಕೊಡ ಅದ ಅದ ಮೊಬೈಲ್.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ.
ಏನ್ ನೋಡ್ತಿದೀಯ?
ಅಮ್ಮು ಬ್ಯಾಗ್ ನೋಡ್ತೈತೆ ಕಣೋ, ಬ್ಯಾಗ್ ನೋಡ್ತೈತೆ ಅದು.
ಎಲ್ಲರೂ ತೂತ್ ಮಾಡ್ಕೊಂಡು ಹೆಂಗ್ ಕಡ್ತೈತೆ, ಎಲ್ಲರೂ ಕಚ್ಬಿಟ್ಟು
ಈ ಎಲ್ಲಿ ತೂತ್ ಮಾಡ್ಕೊಂಡಿದೀಯಾ?
ಕಚ್ಚಿತು.
ಎಷ್ಟು ಬುದ್ಧಿ ಅಲ್ಲ ಇದಕ್ಕೆ. ಹಾ, ಚೆಲ್ಬಿಡ್ತು. ಇದೆ.
ಹ್ಮ್ ಅಂದರೆ
ಎಷ್ಟು ಧೈರ್ಯದಲ್ಲಿ ಕೂತಿರೋದ್ ನೋಡು.
ಯಾವ್ದು ಪ್ರೆಗ್ನೆಂಟ್ ಅದು.
ಹಾಯ್ ಹಾಯ್ ಹಾಯ್, ಏನೋ ತಿಂತಾ ಇದೀಯಾ? ಏನ್ ತಿಂತಿರೋದು ನೀನು? ಇದಕ್ ಸಿಕ್ಕಾಪಟ್ಟೆ ಏಜ್ ಆಗ್ಬಿಟ್ಟೈತೆ ಅಲ್ವಾ? ಏಜ್ ಆಗೈತಿತ್ತು, ತುಂಬಾ ಏಜ್ ಆಗೈತೆ ಅಲ್ಲ. ಮುಖ ಎಲ್ಲ ಇಲ್ಲಿ ಕಿತ್ತೋಗೈತಲ್ಲ, ಒಂಥರ ಆಗ್ಬಿಟ್ಟೈತಲ್ಲ.
ಪ್ರೆಗ್ನೆಂಟ್ ಅಲ್ಲ.
ನೋಡಿ, ಇದು ಮಂಕಿ ಪ್ರೆಗ್ನೆಂಟ್ ಅನ್ಸುತ್ತೆ ಪಾಪ, ಏನೋ ತಿನ್ಕೊಂಡು ಕೂತಿದೆ ಆರಾಮ್ಸೆ. ಈ ಪಾರ್ಕಿಗೆ ಬಂದವರೆಲ್ಲ ಸಹ ಏನಾದರೂ ಒಂದು ಕೊಡ್ತಾರೆ ತಿನ್ನೋದಕ್ಕೆ, ಕಡಲೆಕಾಯ ಇಲ್ಲ ಬಾಳೆಹಣ್ಣ ಇಲ್ಲ ತೆಂಗಿನಕಾಯ ಏನಾದರೂ ಸರಿ ಕೊಡ್ತಾರೆ. ಪಾಪ ಕೋತಿಗಳು ಅದನ್ನೇ ತಿಂದು ಇರುತ್ತೆ.
ಈ ಪಾರ್ಕ್ ತುಂಬ ಬರೀ ಕೋತಿಗಳೇ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲೆರಡು ಕೂತಿದೆ, ಅಲ್ಲಿ ಮೂರಿದೆ ನೋಡಿ. ಇಲ್ಲಿ ಯಾರೋ ಬರ್ಡೇ ಮಾಡಿದ್ದಾರೆ, ಆ ಕೇಕ್ನ ಬಿಟ್ಟೋಗಿದ್ದಾರಲ್ಲ, ಆ ಕೇಕ್ನ ತಿಂತಾ ಇದೆ ನೋಡಿ ಪಾಪ. ಇದೇ ಪಾಪ ಇವುಗಳಿಗೆಲ್ಲ ಆಹಾರ. ಹಾಯ್, ಕೇಕ್ ತಿಂತಿದ್ಯಾ? ಕೇಕ್ ತಿಂತಾ ಇದೆಯೇನೋ?
ಖುಷಿ ಇದ್ರದ್ದು. ಎಷ್ಟ್ ಚೆನ್ನಾಗಿ ನೀರ್ ಕುಡಿತಿದೆ, ಎಲ್ಲ ಖಾಲಿ ಮಾಡ್ತು. ಇದು ಅದಲ್ಲ ಅಲ್ಲ, ಅಲ್ಲಿದ್ದಿದ್ದು ಕೋತಿ ತಾನೇ ಇದು, ಅಲ್ಲಿರೋದ್ ಬಂದಿದೆ.
ಬೇರೆ ಅದೊಂದು ಕೆಳಗಡೆ ತೂತ್ ಮಾಡ್ತಪ್ಪ ಈಗ ಅದು ನಾವು
ಹಾ, ಅದ್ ಆ ಕಡೆ ಹೋಯ್ತು ಅನ್ಸುತ್ತಲ್ಲ ನೋಡ. ಅಲ್ಲೊಂದು ಅಲ್ಲಿ ಅಲ್ಲಿ ವಾಟರ್ ಬಾಟ್ಲ್ ಇಟ್ಕೊಂಡು ಅಲ್ಲಿ ಅಲ್ಲಿ
ಬಿಸಿಲು
ಇಲ್ಲಾಂದ್ರೆ ಬೋರ್ ಆಗುತ್ತಲ್ಲ.
ಹ್ಮ್
ಅಳಿಲುಗಳಂತೂ ಸಖತ್ತಾಗೈತೆ ಇಲ್ಲಂತೂ. ಏನ
ಬಿಸಿಲು ಕಾಣಲ್ಲ.
ಎಲ್ಲ ಸರಿ ಫೋಟೋ ತಗೋಬೇಕಿತ್ತು.
ನಾನೇ ತಂದಿದ್ದೆ ನನ್ನ ನನ್ನ ಹತ್ರ.
ಯಾರೋ ಫಂಕ್ಷನ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಇಲ್ಲಿ ಮುನೇಶ್ವರ ದೇವ್ರಿರೋದು. ದೇವ್ರಿಗೆ ಅದೇ ಆ, ಮನೆ ದೇವ್ರಿರೋರು ಇಲ್ಲಿ ಮುಡಿ ಕೊಡ್ತಾರೆ. ಮನೆ ದೇವ್ರ ಅನ್ಸುತ್ತೆ. ಸೊ ಅಯ್ಯ, ಯಾರ್ದು ಬ್ಯಾಗ್?
ನಮ್ದೇ.
ನಿಮ್ದೇನಾ?
Don't know what to do.
ಇಲ್ಲಿ
ಅಯ್ಯೋ ಅಯ್ಯೋ I
bag ಇಟ್ಬಿಟ್ಟಿದ್ರಾ?
ಬ್ಯಾಗ್ it photo ತೆಗಿತಿದ್ದೆ, ಓಡಿ ಬಂತು, ಭಯ ಆಯ್ತು ನನ್ಗೆ.
ಬಾಳೆಹಣ್ಣು ಏನಾದ್ರು ಇಟ್ಟಿದ್ದೀರಾ ಅದ್ರೊಳಗಡೆ?
ಏನೂ ಇಲ್ಲ ಬ್ಯಾಗಲ್ಲಿ.
ಬಾಳೆಹಣ್ಣು ತೋರ್ಸ್ ಪಾಪ, ಈಚೆಗೆ ಬಂದ್ಬಿಡು.
ಕಿತ್ಬಿಡುತ್ತೆ. ಏ ಬೇಡ, ನಮ್ದೇ ನಮ್ದು ಎತ್ಕೊಳ್ಳುತ್ತೆ ಇವಾಗ, ಹೋಗುದ್ ಬಿಡಿ.
ಹೋಯ್ತು ಹೋಯ್ತು.
ಅದ್ರಲ್ಲಿ ಏನಿಲ್ಲ ಅಂದ್ರೆ ಹೋಗ್ಬಿಡುತ್ತೆ.
ಬನಾನ ಇದ್ರೆ ಆ ಕಡೆ ಎಸಿರಿ, ಅದು ಹೋಗ್ಬಿಡುತ್ತೆ, ಅವಾಗ ತಗೋಬೋದು ಬ್ಯಾಗ್.
ಪಾಪ ಒಂದು ಅದು ಗೊತ್ತಿಲ್ದಂಗೆ ತೆಗಿ, ಆ ಕಡೆ ಗೊತ್ತಿಲ್ದಂಗೆ. ಇಲ್ಲೊಂದ್ ಬರ್ತೈತೆ, ಇವಕ್ಕೆ ಗೊತ್ತಿಲ್ದಂಗೆ ತೆಗಿಬೇಕಿಲ್ಲ ಅಂದ್ರೆ ಬ್ಯಾಗ್ ಕಿತ್ಕೊಂಡ್ ಹೋಗುತ್ತೆ.
<laughs> ಎಲ್ಲ ಹುಡುಕ್ತೈತಿ ಪಾಪ.
ಏನ್ ಹುಡುಕ್ತಿದ್ಯಾ? ಅದ್ರಲ್ಲಿ ಏನಿಲ್ಲ ಬಿಡು, ಎರಡ್ ಬ್ಯಾಗನ್ನು ಎತ್ಕೊಂಡು.
ಜಿಪ್ ಹೆಂಗ್ ತೆಗ್ದೈತ್ ನೋಡು.
ವಾಟ್ರ್ ಪಾಪ ನೀರ್ ಬೇಕೇನೋ.
ನೀರ್ ನೀರ್ ಕುಡಿಯಕ್ಕೆ ಓಪನ್ ಐತೆ.
ಅಮ್ಮು ನೋಡಿ ಇಲ್ಲಿ ಎರಡು ನೋಡು ಅಮ್ಮು ಬರ್ತೈತೆ.
ನೀರ್ ಕುಡಿತೈತ್ ನೋಡಲ್ಲೇ, ಓಪನ್ ಮಾಡ್ಕೊಂಡು.
ಓಪನ್ ಮಾಡ್ಕೊಂಡು ನೀರ್ ಕುಡಿತಿದ್ಯಾ?
ನೀವು ಸ್ನಾಕ್ಸ್ ತಿಂದಿಲ್ವಾ?
ಬಾ
ಎಲ್ಲಿ ಸಿಬೇಕು? ಆ ಸೈಡ್ ಎಸ್ಬಿಡಿ, ಅದು ಹೋಗುತ್ತೆ ಆಗ.
ಅಯ್ಯ ಬರ
ಅಮ್ಮು ಆ ಕಡೆ ಏ ಕಚ್ಚುತ್ತೆ. ಹಾ ನೋಡಲ್ಲಿ,
ಅಲ್ಲಿ.
ಅಲ್ಲಿ
ಅಲ್ಲಿ ನೋಡು ಬಾಳೆಹಣ್ಣು,
ಅಯ್ಯೋ, ನೋಡ್ತಾನೆ ಇಲ್ಲಲ್ಲ ರಂಜಿತಣ್ಣ.
ಅಲ್ಲೆತ್ಕೊ ಹೋಗು. ಓ ಆಯ್ತು, ಅದು ಇವಾಗ ಬ್ಯಾಗ್ ಬಿಡಲ್ಲ ಅನ್ಸುತ್ತೆ.
ಅಲ್ಲಿ ಏನು ಇಲ್ಲ.
ಹ್ಮ್ ಹ್ಮ್ ಇನ್ನೊಂದು ಬಾಟ್ಲು ಹುಡುಕ್ತೆ,
ಓ ಇನ್ನೊಂದು ವಾಟರ್ ಬಾಟ್ಲು
ಅಯ್ಯೋ, ವಾಟರ್ ಬಾಟಲು.
ಇನ್ನೊಂದು ಬಾಟ್ಲು ಹುಡುಕ್ಸುತ್ತೆ ತತ್ತೆ.
ಆಯ್ತು ಕತೆ. ನೋಡಿ ಇಲ್ಲಿ ಮರಿ ಓಪನ್ ಮಾಡ್ದೆ.
ಓಪನ್ ಮಾಡೇ ಬಿಡ್ತಾವ.
ಅಪ್ಪ,
ಏ ಚಲ್ಬೇಡ.
ಅಯ್ಯೋ
ಓ ಚೆಲ್ಲೇ ಬಿಡ್ತು ಫುಲ್ಲು. ಕೋತಿ ಬುದ್ಧಿ ಅಂತಾರಲ್ಲ ಇದೆ ಅನ್ಸುತ್ತೆ ಅಲ್ವಾ?
ಅಯ್ಯೋ, ಎಲ್ಲ ವಾಟರ್ ಹಾಕ್ಬೇಡ
ಬಾ
ಇವಾಗ ನಿನ್ಗಿಬ್ರುತ್ತೆ.
ಬೈ
ಅಪ್ಪ, ಸುಲ್ದ್ಬಿಟ್ಟು ಕೊಡಪ್ಪ.
ಹಾ ಬಾ
ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡು.
ಇಲ್ಲಿ ಅದೇ ಸುಲ್ಕತ್ತದ ಬಾ
ಅಪ್ಪ,
ಏ ಕಚ್ಚುತ್ತೆ, ಆರುತ್ ನೋಡು, ಹಾಕು ಅಲ್ಲೇ. ಹಾಕ್.
ಅಲ್ಲೇ ಹಾಕ್ಬಿಡಿ, ಒಂಚೂರು ಮುಂದಕ್ಕೆ ಹಾಕಿ ಅಂಕಲ್.
ಬಾ.
ಹಾಯ್,
ಅದೇನ್ ಬಾಳೆಹಣ್ಣು ನಿನ್ಗೂ ಗೊತ್ತಾ ಇಲ್ಲ ಅದು.
ಅದೇನೋ ತಿಂತಾ ಇದೆ.
ಬೈಲಿ
ಏನ್ ತಿಂತಾ ಇದೀಯೋ?
ಏನ್ ತಿನ್ನಲ್ಲ, ಹುಡುಕ್ತೈತೆ ಏನಾರಂತ.
ಅಲ್ಲ ಇಲ್ಲಿ ಈ ಚಿಕ್ಕ ಮರಿ
ಬಾಳೆಹಣ್ಣು ತಿಂದು ತಿಂದು ಬೇಜಾರಾಗತ್ತ.
ಫೋಟೋ ಇಂದ ನನ್ ಬ್ಯಾಗ್ ಹೋಯ್ತು.
ಬಾಯ್ಲಿ
ಇದು ಮಲ್ಕೊಂಡು ಎಂಜಾಯ್ ಮಾಡ್ತೈತೆ ನೋಡಿ, ಎಷ್ಟು ನೀಟಾಗಿ ನೀರ್ ಕುಡಿತಾ ಇದೆ ಅಂತ.
ಬೇಡವಾ?
ಅವ್ ಹೊಟ್ಟೆ ತುಂಬೈತೆ ಅನ್ಸುತ್ ಬಿಡು.
ಹೊಟ್ಟೆ ತುಂಬೈತೆ.
ಸುಮ್ನೆ ಟೈಮ್ ಪಾಸ್ಗೆ ಅದು ಎಲ್ಲ ಓಪನ್ ಮಾಡ್ತಾ ಇರೋದು.
ಮರಿ ಕೊಡಲ್ಲ ಓಪನ್.
ಅಯ್ಯೋ, ಬ್ಯಾಗ್ ಇಸ್ಕೊಡಿ
ಅದು ತಿನ್ನಲ್ಲ, ಗುರ್ರ ಅಂತದ.
ಜಾಸ್ತಿ ಹೊಟ್ಟೆ ತುಂಬಿಟ್ಟೈತಿ ಇವಕ್ಕೆ. ನಿಮ್ಮಪ್ಪ ಅದ್ರಲ್ಲಿ ಗಿಬ್ರಿಸ್ಕೊಳಕ್ಕೆ ಹಿಂಗಾಡ್ತಿರೋದು.
ಅಪ್ಪ, ಬಾಯ್ ಕಡೆ.
ಅದೇ ಅದಕ್ಕೆ ತಾಗತ್ತೀನಿ ಬ್ಯಾಗ್.
ಅದು ಬ್ಯಾಗ್ ಎತ್ಕೊಂಡ್ರೆ ಕೈ ಗ್ಯಾರಂಟಿ ಗಿಬ್ರುತ್ತೆ ಹೇಳ್ತಿದೀನಿ.
ಅದಲ್ಲೇನು ಇಲ್ಲ, ಕೊಡು. ರಂಜಿತ ನನ್ ಬ್ಯಾಗ್ ಮಡಿಕೋ, ನನ್ ಬ್ಯಾಗ್ ಕೊಟ್ಬಿಡು.
ಅದು ತಿನ್ನಲ್ಲ, ಗೊತ್ತಲ್ಲೇ ಇಲ್ಲ ಯಾವ.
ರಂಜಿತನ ಜರ್ಕಿನು.
ಅಯ್ಯೋ ಎಳ್ಕೊಂಡ್ ಹೋಗ್ಬಿಡು, ತಿಸ್ಕೊಳ್ಳಿ.
ಅಮ್ಮ ನೋಡ್ತಿದ್ರೆ ಯಾಕೆ ಹಂಗೆ
ಹಾ ಹೋಯ್ತು ನೋಡಿ ಇವಾಗ, ಎತ್ಕೊಬಿಡಿ.
ಆಯ್ತು ಬಿಡಿ, ಅಲ್ಲೇ ಎತ್ಕೊಳ್ಳಿ. ಏ ಕಾಲ್
ಅದೇನೋ ಎತ್ಕೊಂಡೋಯ್ತು ನೋಡಿ.
ಕ್ಯಾಪು ಅದು ಹೋದ್ರೆ ಹೋಗ್ಲಿ ಪರವಾಗಿಲ್ಲ.
ಇಲ್ಲ, ಸ್ಪೆಕ್ಸು
ಸ್ಪೆಕ್ಸು
ಸ್ಪೆಕ್ಸು ಕ್ಯಾಪು
ರಂಜಿತಣ್ಣ ಸ್ಪೆಕ್ಸ್ ಎತ್ಕೊಂಡೋಯ್ತು.
ಓಪನ್ ಮಾಡ್ತೀನಿ.
ಏ ತಗೋಬರ ಇಲ್ಲಿ, ಕೊಡ. ಏನಿಲ್ಲ ಅದ್ರಲ್ಲಿ ಕೊಡು.
ಐತೆ ಐತೆ
ಅಯ್ಯೋ ಇದೆ ಯಾರ್ದಿದು?
ಐತೆ. ಆಯ್ತಪ್ಪ ನೀನು
ನೀನು ಹಾಕೋತೇನೋ?
ನೀನು ಆಯ್ತಾ?
ಬೀಳ್ಸ್ತು ನೋಡಿ, ತಗೊಳ್ಳಿ.
ಏನಿಲ್ಲ,
ಹ್ಮ್ ಬೀಳ್ಸ್ತು.
ಅಯ್ಯೋ ಎಲ್ಲ ಕಡೆ ಇದೆ.
ಬ್ಯಾಗ್ ಹಿಂಗೆ ಹಾಕೊಂಡ್ರೆ ಏನ್ ಮಾಡಲ್ಲ, ಕೆಳಗಡೆ ಇಡಬಾರ್ದು.
ಬಾಕ್ಸ್ ನೀನೇ ಮಡಿಕೋ ಸ್ಪೆಕ್ಸ್.
ಎಷ್ಟೊಂದ್ ಸಿಕ್ಕಾಪಟ್ಟೆ ಇದೆ. ಏ ಕೊಡ, ಅದ್ರಲ್ಲಿ ಏನಿಲ್ಲ, ಏನ್ ತಿಂತಿದ್ಯಾ ಅದ್ರಲ್ಲಿ?
ನೀನು
ನೋಡ, ಅದ ಅದ್ರಲ್ಲಿ ಮುಖ ಒರ್ಸ್ಕೊತ.
ಓಪನ್ ಮಾಡ್ತೀನಿ ಬ್ಯಾಗು.
ಅಪ್ಪ ಇಲ್ಲಿ ಮೂರು ಮೂರು ಬರ್ತಾ ಇದೆ ನೋಡಿ. ಅಯ್ಯೋ ಎಷ್ಟೊಂದಪ್ಪ, ಸಿಕ್ಕಾಪಟ್ಟದ. ನಡೀರಿ ನೀವು ಮುಂದೆ, ಅದು ಮೂರ್ ಬಂದೈತಲ್ಲವೇ ಕಿತ್ಕೊಬಿಡುತ್ತೆ.
ಬರೀ ಬರೀ ಜಾಸ್ತಿ ಅದ.
ಹ್ಮ್ ಒಂದೇ ಸಲ ಮೂರ್ ನಾಲ್ಕು ಅವೆಲ್ಲ ಹುಲಿಗಳಿದ್ದಂಗೈತೆ
ಅಮ್ಮ ಬಾ ಅಮ್ಮ, ಆಮೇಲೆ ಫೋನ್ ಕಿತ್ಕೊಂಡೋಗತ್ ಬಾ. ಸಾಕು ಬಾ ಮಮ್ಮಿ, ಜಾಸ್ತಿ ಅದ
ನೋಡು.
ಎಲ್ಲ ಬರ್ತಾವ ನೋಡಲ್ಲೆಲ್ಲ
ಇದೆಲ್ಲ ಅಲ್ಲಿ ಕೂತ್ಕೊಳ್ಳುತ್ತೆ ಅನ್ಕೋತೀನಿ, ಮೇಲ್ಗಡೆ ಎಲ್ಲಾ ಕಡೆ ತಂದ್ಬಿಟ್ಟು ಅಲ್ಲಿ ತಿನ್ಕೊಂಡು ಕೂತ್ಕೊಳ್ಳುತ್ತೆ. ಹಾಯ್, ಏನು ಅಂಗುರಾಯಿಸ್ತಿದ್ಯಾ? ಹಾ
ಬರ್ತಿತ್ತ
ಅಪ್ಪ ಇಲ್ಲಿ ನೋಡು,
ಹೌದಾ?
ಕುತ್ಕೊಂಡು.
ಸಣ್ಣ ಮರಿ ಹಾಲು ಕುಡಿತೈತೆ.
ಜಿಪ್ ಓಪನ್ ಮಾಡ್ತೈತಾ?
ಅಮ್ಮ ಸಣ್ಣ.
ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಹೆಂಗೆ ಸಿಪ್ಪೆನ ತೆಗ್ದು ತಿನ್ನುತ್ತೆ ಅಂದ್ರೆ. ಇದ್ ನೋಡಿ ಮರಿನ. ಏನ್ ತಿಂತಿದ್ಯಾ? ತೋರ್ಸಿಲ್ಲಿ ತಿನ್ನೋದ್ನ ತೋರ್ಸ್, ತಿನ್ನು ಹೋಗ್ಲಿ. ಕಡ್ಲೆಕಾಯಿ ಬಿಡಿಸ್ಕೊಂಡ್ ತಿಂತೈತೆ. ಆ ನೋಡಿ ಎಷ್ಟ್ ನೀಟಾಗಿ ತಿಂತೈತೆ. ಆ ಚಿಕ್ಕ ಮರಿನು, ಚಿಕ್ಕ ಮರಿ ಕೂಡ ನೋಡು, ಉಗಿ ಅರ್ಧ ತಿನ್ನುತ್ತೆ ಅರ್ಧ ಉಗಿಯುತ್ತೆ. ಯಾರೋ ಕಡ್ಲೆಕಾಯಿ ಹಾಕಿದಾರಲ್ಲ.
ಏನು ಮಾಡಲ್ಲ ನೋಡು.
ಹಾ ಪಾಪ ಏನ್ ಮಾಡಲ್ಲ, ನಾವ್ ತೊಂದ್ರೆ ಕೊಟ್ರೆ ಅಷ್ಟೇ ಅವ್ ತೊಂದ್ರೆ ಕೊಡೋದು, ಇಲ್ಲ ಏನು ಪ್ರಾಣಿಗಳೇ ಅಷ್ಟು.
ಓಡಾಡ್ತಾ ಇದೆ ಏನು ಮಾಡಿ.
ಇಲ್ಲ ಇಲ್ಲ ಬಿಡು, ನಾನು ಹೋಗ್ತೀನಿ. ನೋಡಿ ಇದು ಗುರಾಯಿಸ್ತೈತೆ
ಈ ಕಡೆ ಬಾ,
ನಡಿ ಹಿಂದಕ್ಕೆ, ಫೋನ್ ಕಿತ್ಕೊಂಡು.
ನೋಡದ್ ಪ್ರೆಗ್ನೆಂಟ್ ನೋಡಿ, ಇದು ಪ್ರೆಗ್ನೆಂಟ್ ಪಾಪ ಹೊಟ್ಟೆ ಇಟ್ಕೊಂಡು ಹೆಂಗ್ ಬರ್ತಾ ಇದೆ. ಹಾ ಈ ಕಡೆನೂ ರೋಡ್ ಐತಲ್ಲ.
ನೋಡಿ.
ಅಯ್ಯೋ ಅಲ್ಲಿ ಒಬ್ರ ಮೇಲೆ ಹತ್ತೆ ಬಿಟ್ಟೈತ್ ನೋಡಲ್ಲಿ.
ಆ
ಅಲ್ಲಿ ಒಬ್ರ ಮೇಲೆ ಹತ್ಬಿಟ್ಟೈತೆ, ಅಲ್ಲಿ
ಎಲ್ಲ
ಅವ್ರ ಮೇಲೆ ಹತ್ಬಿಟ್ಟೈತೆ. ಅಲ್ಲಿ ವಿಡಿಯೋ ಮಾಡೋದೇ ಇಲ್ಲಿ.
ಇವಾಗ ಜಾಸ್ತಿ ಆಗದೆ ಅಷ್ಟು ನೀಟು.
ಹಾ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ ಇವಾಗಂತೂ ತುಂಬಾ.
ಆ ತುಂಬಾ ಆಗದೆ.
ಹಾಯ್ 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 ಹಾಯ್, ನೇತಾಡು ನೇತಾಡು.
ಇಲ್ಲಿ ಇಲ್ಲಿ
ಹಾಯ್, ಹೇಗಿದ್ಯಾ? ಏನ್ ತಿಂತಿದ್ಯಾ?
ಕಡಲೆಕಾಯಿ ತಿಂತಾ ಇದೆ.
ಏನೋ ತಿಂತಿದ್ಯಾ?
ಅದ್ ನೋಡೋದ್ರಲ್ಲಿ ಏನು ಹಿಂಗ
ಕಡಲೆಕಾಯಿ ಬೀಜ
ಗಂಟಾಗ್ಬಿಟ್ಟೈತೆ ಇವಾಗ ನೋಡು. ಮನುಷ್ಯನ್ಗಾದ್ರೆ ಆತರ ಗಂಟಾಗಿದ್ರೆ ಏನೋ ಪ್ರಾಬ್ಲಮ್ ಅಂತ ಹಾಸ್ಪಿಟ್ಲ್ ಅದು ಇದು ತೋರಿಸ್ತಿದ್ವಿ.
ಅದು ಊಟ ಅಲ್ಲಿ ಒಳಕ್ಕೆ ಇಟ್ಕೊಂಡಿರ್ತವೆ.
ಹೌದಾ? ಅದ್ ಅದ ಗಂಟು, ಅದೇನ ಗಂಟು?
ಹಾ, ಕಡಲೆ ಬೀಜ ನೋಡಲ್ಲ, ಕಾಣ್ತಾ ಇಲ್ಲ. ಹಾ, ಆಮೇಲೆ ಒಂದೊಂದೇ ಅಗ್ಗದೆ ಅಗ್ದಿ ತಿಂತವೆ.
ಮತ್ತೆ ಅದರಿಂದ ಹೆಂಗ್ ತಗೊಳ್ಳೋದು? ಇಲ್ಲಿ ಇಟ್ಕೊಳ್ಳುತ್ತೆ ಸ್ಟಾಕು.
ಹಾ, ಎಲ್ಲ ತಗೊಂಡೋಗಿ ಹೊಟ್ಟೆ
ಏ ಹೌದಾ, ನನ್ಗೆ ಗೊತ್ತೇ ಇರ್ಲಿಲ್ಲ.
ವಾವ್, ಕಿತ್ಕೊಳಕ್ ಗುಣಸಿದ್ ನೋಡಿ.
ಅಲ್ಲಿ ಇಟ್ಕೊಂತವೆ.
ಅಮ್ಮ ಅಮ್ಮ ಅಮ್ಮ, ಇಲ್ಲಿ ಇಲ್ಲಿ ಇಲ್ಲಿ.
ಇದು ಬಾರಿ ಕೋತಿ ಕೋತಿ ಆಟ ಆಡ್ತದೆ.
ಅಯ್ಯ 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 ಅಯ್ಯ
ಅಲ್ಲೂ ಯಾರ ಮೇಲೆ ಎಸ್ಕೊಂಡ್ಬಂದಿತ್ತು.
ನೋಡಲ್ಲಿ, ಇಲ್ಲಿ ಎರಡು ಮೂರು ಕೂತ ಇದೆ ಮೇಲ್ಗಡೆ.
ನಾಯಿ ಮರಿ, ಏನ್ ನಾಯಿ ಮರಿ
ವಾವ್, ಸಖತ್ತಾಗೈತಲ್ಲ
ಯಾರೋ ತಂದಿರೋದಾ
ನೋಡದಾ?
ನಾಯಿ ಮರಿ? ಯಾರು ಮಾರಕ್ಕೆ ಮಾರಕ್ಕಿಟ್ಟಿರೋದಾ?
ಚೆನ್ನಾಯ್ತಲ್ಲ, ನೋಡೋಣ ಇರು ಅನ್ಸುತ್ತೆ. ವಾಟರ್ ಬಾಟ್ಲ್ ಎತ್ಕೊಂಡು ಯಾಯ್
ಅದೇ ವಾಟರ್ ಬಾಟಲ್ ಬೇರೆ ಇಟ್ಕೊಂಡಿದ್ದೆ.
ನೀನಿರೋದೇ ಎಷ್ಟೆಷ್ಟಿದ್ಯಾ?
I I I I I.
ಅಲ್ಲಿ ನೋಡಲ್ಲಿ ಅವ್ರ ಮೇಲೆ ಕೂತಿರೋದು,
ಹಾ,
ಅವ್ರ ಹೆಗ್ಲ ಮೇಲೆ ಕೂತಿರೋದು ನೋಡಲ್ಲಿ. ಇಲ್ಲಿಗೆ ಬಂದ್ರೆ ಅದ್ ನೋಡೋದೇ ಒಂಥರ ಖುಷಿ ಅಲ್ವಾ?
ಎಲ್ಲ
ನೋಡೋದಾ? ಬಾ
ನಡಿ.
ಕೇಳೋದ ಒಂದ್ಸಲ ಏನ್ ರೇಟ್ ಏನಂತ. ನೋಡಿ ಈಗ ಫ್ರೆಂಡ್ಸ್ ಹೊರಟ್ವಿ ನಾವು. ಇಷ್ಟೊತ್ತು ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಬಟ್ ಸಖತ್ತಾಗಿತ್ತು. ಬಟ್ ಇವಾಗ ಹೊರಡೋಣ ಅಂತ ಹೋಗ್ತಾ ಇದ್ವಿ. ಆಯಿಲ್ ಇರಲ್ಲ ತಿನ್ನೋದ್ರಲ್ಲಿ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಜೋಳ ತಿಂತೀಯಾ?